F M ನ್ಯೂಸ್ಗೆ ಸ್ವಾಗತ. ನಾನು ಹರ್ಷಿತಾ. ಸಂಸದರಾಗಿ ಜಿಲ್ಲೆಗೆ ರಮೇಶ್ ಜಿಗಜಿಣಗಿ ಅವರು ಹಲವಾರು ಯೋಜನೆಗಳನ್ನು ನೀಡಿದ್ದಾರೆ. ಅಷ್ಟೇ ಅಲ್ಲದೆ ಸಾಮಾನ್ಯ ಜನರಿಗೂ ಕೂಡ ಪ್ರೀತಿ ಗೌರವದಿಂದ ಮಾತನಾಡಿಸುತ್ತಾರೆ. ಈ ಬಾರಿ ಕೂಡ ಸಂಸದ ರಮೇಶ್ ಜಿಗಜಿಣಗಿ ಅವರ ಗೆಲುವು ಖಚಿತ. ಹೀಗಂತ ಹೇಳಿದ್ದು ಸ್ಟಾರ್ ಪ್ರಚಾರಕಿ ಚಿತ್ರನಟಿ ತಾರಾ.
ವಿಜಯಪುರದಲ್ಲಿ ಇಂದು ಮಾಧ್ಯಮದವರನ್ನ ಉದ್ದೇಶಿಸಿ ಮಾತನಾಡಿದ ಚಿತ್ರನಟಿ ತಾರಾ, ನಾನು ರಮೇಶ್ ಜಿಗಜಿಣಗಿ ಅವರ ಚುನಾವಣಾ ಪ್ರಚಾರ ಸಂತೋಷದಿಂದ ಖುಷಿಯಾಗಿ ಪ್ರಚಾರ ಮಾಡಲು ಆಗಮಿಸಿದ್ದೇನೆ. ರಮೇಶ್ ಜಿಗಜಿಣಗಿ ಅವರು ಹಲವಾರು ಯೋಜನೆಗಳನ್ನು ಜಿಲ್ಲೆಗೆ ನೀಡಿದ್ದಾರೆ. ವಿಜಯಪುರ ಎಂದರೆ ಬಿಜೆಪಿಗೆ ವಿಜಯಲಕ್ಷ್ಮಿ ಒಲಿಯುವ ಮತಕ್ಷೇತ್ರ. ಹಾಗೆಯೇ ರಮೇಶ್ ಜಿಗಜಿಣಗಿ ಅವರು ಕೂಡ ನನಗೆ ಅಕ್ಕ, ಅಮ್ಮ ಎಂದು ಅವರು ಕರೆಯುತ್ತಾರೆ. ಇದು ನನಗೆ ಹೆಮ್ಮೆ ಇದೆ. ನಾನು ಎಲ್ಲೇ ಪ್ರಚಾರಕ್ಕೆ ಹೋದರೂ ಮತ್ತೊಮ್ಮೆ ಮೋದಿ, ಮಗದೊಮ್ಮೆ ಮೋದಿ ಎಂದು ಜನ ಹೇಳುತ್ತಿದ್ದಾರೆ ಎಂದರು. ಇದೇ ಸಂದರ್ಭದಲ್ಲಿ ನಟರ ವಾಕ್ಸಮರ ವಿಚಾರವಾಗಿ ಮಾತನಾಡುತ್ತಾ, ನಿಖಿಲ್ ಕುಮಾರಸ್ವಾಮಿ ಹಾಗೂ ಯಶ್ ಚಿತ್ರರಂಗದ ಕುಟುಂಬದವರು. ಒಬ್ಬರಿಗೆ ಒಬ್ಬರು ಬೈದುಕೊಂಡ್ರೆ ನಮ್ಮ ಮನೆಗೆ ನಾವೇ ಬೈದುಕೊಂಡಂತೆ. ಮಂಡ್ಯ ಕ್ಷೇತ್ರದ ಕಡೆಗೆ ಈಗ ಎಲ್ಲರ ಗಮನವಿದೆ. ಅದು ಚಿತ್ರರಂಗಕ್ಕೆ ಇರುವ ಶಕ್ತಿಯಾಗಿ ಇಬ್ಬರು ನಟರು ಆರೋಪ ಮಾಡಬಾರದು. ಅಂಬರೀಶ್ ಅವರಿಗೆ ಒಬ್ಬರೇ ಹೆಂಡತಿ ವಿಚಾರವಾಗಿ ಪ್ರತಿಕ್ರಿಯಿಸುತ್ತಾ, ನಿಮಗೆ ಯಾಕೆ ಈ ಅನುಮಾನ ಇದೆ? ಅಯ್ಯೋ ಚೀಚಿ, ನನಗೆ ಅದರ ಬಗ್ಗೆ ಗೊತ್ತಿಲ್ಲವೆಂದು ಮಾಧ್ಯಮದ ಎದುರು ಕೈ ಮುಗಿದು ನೀವು ಈ ಥರ ಎಲ್ಲ ಕೇಳಬಾರ್ದು ಎಂದರು. ಇನ್ನು ದಿವಂಗತ ಅನಂತಕುಮಾರ್ ಅವರ ಪತ್ನಿ ತೇಜಸ್ವಿನಿಗೆ ಟಿಕೆಟ್ ಕೈತಪ್ಪಿದ ವಿಚಾರವಾಗಿ ಪ್ರತಿಕ್ರಿಯಿಸುತ್ತಾ, ನೀವು ಈ ಪ್ರಶ್ನೆ ನನಗೆ ಕೇಳಬಾರದು, ಅದಕ್ಕೆ ಉತ್ತರ ನನ್ನ ಹತ್ತಿರ ಇಲ್ಲ ಎಂದು. ಅನಂತಕುಮಾರ ಹಾಗೂ ಸಂತೋಷ ಅವರು ತುಂಬಾ ಚೆನ್ನಾಗಿದ್ರು. ಅವರಿಬ್ಬರು ಅಣ್ಣ ತಮ್ಮಂದಿರ ಹಾಗೆ ಇದ್ರು. ಅವರಿಬ್ಬರ ನಡುವೆ ಏನಿತ್ತು ಅನ್ನೋದು ಗೊತ್ತಿಲ್ಲ. ತೇಜಸ್ವಿನಿ ಅವರಿಗೂ ಒಳ್ಳೆಯ ಸ್ಥಾನ ನೀಡಿದ್ದಾರೆ. ಒಂದು ರೀತಿಯಲ್ಲಿ ನ್ಯಾಯ ಒದಗಿಸಿದ್ದಾರೆ. ಯಡಿಯೂರಪ್ಪನವರನ್ನ ಬಿಟ್ಟರೆ ಅವರಿಗೆ ಒಳ್ಳೆ ಸ್ಥಾನ ಸಿಕ್ಕಿದೆ ಎಂದರು.
ಇಲ್ಲ ಸರ್, ಆ ಥರದ್ದು ಏನೂ ಇಲ್ಲ. ಇಲ್ಲ ಇಲ್ಲ ಅವ್ರು ಆಕ್ಚುಲಿ ಸರ್ ಹೆಂಗೆ ಅಂದ್ರೆ ಅವರಿಬ್ರು ತುಂಬಾ ಚೆನ್ನಾಗಿದ್ರು ಸರ್. ನಾನು ಹೆಂಗೆ ಹೇಳಿ, ನಾನು ನೇರವಾಗಿ ನೋಡ್ತೀನಿ ಅವರನ್ನ. ನೇರವಾಗಿ ಭೇಟಿ ಮಾಡಿದಾಗ ಅವರಿಬ್ರು ಅಣ್ಣ ತಮ್ಮಂದ್ರ ತರನೇ ಇದ್ರು, ಚೆನ್ನಾಗಿದ್ರು, ಚೆನ್ನಾಗಿ ಇದು ಮಾಡಿದ್ರು. ಮತ್ತೆ ನನಗೆ ಅವರಿಬ್ಬರಲ್ಲಿ ಏನಾದ್ರು ಇತ್ತ ಅಂದ್ರೆ ನಂಗೆ ನಿಜ ಗೊತ್ತಿಲ್ಲ. ಆ, ಅದು
ಈಗ ಅವ್ರು ಈ ರೀತಿ ಸಮರ್ಥನೆ ಮಾಡ್ಕೊಳ್ತಾ ಇದ್ದಾರೆ.
ಸ- ಸಮರ್ಥನೆ ನೀವು ಸಂತೋಷ್ ಜಿ ಅವರನ್ನೇ ಕೇಳ್ಬೇಕು.
ಈಗ ಅವ್ರು ಸಮರ್ಥ ಅಲ್ಲಲ್ಲ, ಅವ್ರು ಸಮರ್ಥನೆ ಮಾಡ್ಕೊಳ್ತಾ ಇದ್ದಾರೆ.
ಹೌದಾ?
ಒಬ್ಬ ಮಹಿಳೆಯರಿಗೆ ಈ ರೀತಿ ಅನ್ಯಾಯ ಆದ್ರೆ ಅವರು ಕೂಡ ಟಿಕೆಟ್ ಕೊಡ್ಬೋದಿತ್ತು. ಇಪ್ಪತ್ತ್ ಮೂವತ್ತು ವರ್ಷಗಳಿಂದ ಅನಂತ್ ಕುಮಾರ್ ಅವರು ಕೆಲಸ ಮಾಡಿದ್ರು ಅಂತವ್ರಿಗೆ.
ಸಿ, ಅವ್ರಿಗೆ ಉಪಾಧ್ಯಕ್ಷ ಸ್ಥಾನ ಕೊಟ್ಟಿದ್ದೀವಿ ಅಂತ ಹೇಳಿದ್ದಾರೆ. ಉಪಾಧ್ಯಕ್ಷ ಸ್ಥಾನ ಕೂಡ ಅದು ಕಡಿಮೆ ಇದೆ. ಅದೆಲ್ಲ ರಾಜ್ಯದ ಉಪಾಧ್ಯಕ್ಷರು ಅಂತಂದ್ರೆ ಯಡಿಯೂರಪ್ಪ ಅವರು ಆದ್ಮೇಲೆ ನೆಕ್ಸ್ಟ್ ಬರೋದೇ ತೇಜಸ್ವಿನಿ ಅನಂತಕುಮಾರ್ ಅವರು. I think ಒಂದು ರೀತಿಯಲ್ಲಿ ಅದು ನ್ಯಾಯ ಒದಗಿಸಿದ್ದಾರೆ. ಯಾಕಂದ್ರೆ ಅನಂತಕುಮಾರ್ ಮತ್ತೆ ಯಡಿಯೂರಪ್ಪ ಅವರು ಇಬ್ರು ನಮ್ಮ ಪಕ್ಷವನ್ನ ಕಟ್ಟಿದವರು. I think they have justified. Thank you, thank you.
ನಮಸ್ಕಾರ. ಈಗಷ್ಟೇ ಉಗಾದಿಯನ್ನು ನಾವು ನೋಡಿ ಬಂದಿದ್ದೇವೆ. ಬಹುಶಃ ನೀವು ಹೊಸ ವರ್ಷವನ್ನು ಬಹಳ ಸಂತೋಷದಿಂದ ಸ್ವಾಗತ ಮಾಡಿದ್ದೀರಿ. ಹಾಗೆ ಮುಂಬರುವ ಲೋಕಸಭಾ ಚುನಾವಣೆಯನ್ನು ಕೂಡ ಅಷ್ಟೇ ಕಾತುರದಿಂದ ನಾವೆಲ್ಲ ನೋಡ್ತಾ ಇದ್ದೀವಿ. ಇವತ್ತು ಇಲ್ಲಿ ರಮೇಶ್ ಅಣ್ಣನವರಿಗೆ ನಾನು ಬೆಂಬಲ ಸೂಚಿಸಿ ನನ್ನ ಪಕ್ಷದಿಂದ ಅವರ ಚುನಾವಣಾ ಪ್ರಚಾರಕ್ಕಾಗಿ ನನ್ನ ಪಕ್ಷದ ಅಣತಿ ಮೇರೆಗೆ ಇಲ್ಲಿ ಬಂದಿದ್ದೇನೆ. ಸಂತೋಷವಾಗಿ ಬಂದಿದ್ದೇನೆ, ಖುಷಿಯಿಂದ ಬಂದಿದ್ದೇನೆ. ಯಾಕಂತಂದ್ರೆ ರಮೇಶ್ ಜಿಗಜಿಣಗಿ ಅವರವರ ಅವರ ಹಿರಿಯತನದ ಅಥವಾ ಅವರ ಮಾಡಿರುವ ಕೆಲಸದ ಬಗ್ಗೆ ಮತ್ತು ಅವರು ಮಾಡಿದ ಈ ಕಳೆದ ಸರ್ಕಾರದಲ್ಲಿ ಕೂಡ ಮಂತ್ರಿಗಳಾಗಿ ಅವರು ಮಾಡಿದ ಹಲವಾರು ಯೋಜನೆಗಳನ್ನ ಬಿಜ್ ಈ ಭಾಗಕ್ಕೆ ತಂದಿರೋದ್ರ ಬಗ್ಗೆ ಬಹಳ ಹೆಮ್ಮೆಯಿಂದ, ಬಹಳ ಸಂತೋಷದಿಂದ, ಬಹಳ ನಮ್ ನಂಬಿಕೆಯಿಂದ ನಾನಿಲ್ಲಿ ಬಂದಿದ್ದೇನೆ. ಈಗಾಗಲೇ ಬಹಳಷ್ಟು ನೀವು ಪತ್ರಿಕಾಗೋಷ್ಠಿಗಳನ್ನು ಮಾಡಿದ್ದಾರೆ. ನಮ್ಮ ಹೆಣ್ಮಕ್ಳೆಲ್ಲರೂ ಎಲ್ಲ ವಿಷಯಗಳ ಬಗ್ಗೆ ಕೂಡ ಮಾತನಾಡಿದ್ದಾರೆ. Vijayapur ಅಂದ ತಕ್ಷಣ ನಮ್ಮ ಬಿಜೆಪಿಗೆ ಯಾವಾಗಲೂ ವಿಜಯವನ್ನು ಕೊಡುವಂತಹ ಒಂದು ಸ್ಥಳ. ವಿಜಯಲಕ್ಷ್ಮಿ ಯಾವಾಗಲೂ ನಮಗೆ ಒಲಿದು ಬಂದಿದ್ದಾಳೆ. ಈಗ Bijapur ದಲ್ಲಿ ಇಲ್ಲಿ ಶೆಕೆ ಎಷ್ಟು ಜಾಸ್ತಿಯೋ ಅಷ್ಟೇ ಪ್ರೀತಿ ಮತ್ತು ಆದರ ಮತ್ತೆ ಅಷ್ಟೇ ಒಳ್ಳೆಯ ತರದಲ್ಲಿ ನೋಡುವ ಮನಸ್ಸುಗಳು ಇದಾವೆ. ನನಗೆ ಗೊತ್ತದು. ಯಾಕಂದ್ರೆ ನಾನು ಇಲ್ಲಿಗೆ ಶೂಟಿಂಗ್ ಬಂದಾಗ್ಲಾದ್ರೂ ಸರಿ, ಈಗ ಪ್ರಚಾರಕ್ಕೆ ಬಂದಾಗ್ಲಾದ್ರೂ ಸರಿ, ಅಷ್ಟು ಒಳ್ಳೆಯ ಮನಸ್ಸುಗಳನ್ನ ನೋಡುತ್ತೇನೆ. ಅಂದ್ರೆ ನನ್ನ ನಾನು ಒಟ್ಟು ಕುಟುಂಬದಲ್ಲಿ ಬೆಳೆದವಳು. ಅಂದ್ರೆ ನಮ್ಮನೇಲಿ ಏನಂತಾರೆ ಈಗ ಇಂಗ್ಲೀಷ್ನಲ್ಲಿ ಹೇಳ್ಬೇಕಾದ್ರೆ ಜಾಯಿಂಟ್ ಫ್ಯಾಮಿಲಿಯಲ್ಲಿ ಬೆಳೆದವಳು. ನಮ್ಮನೇಲಿ ತಾತ, ಅಜ್ಜಿ, ಆ, ನಮ್ಮ ದೊಡ್ಡಮ್ಮ, ದೊಡ್ಡಪ್ಪ, ಚಿಕ್ಕಮ್ಮ, ಚಿಕ್ಕಪ್ಪ, ಅಥವಾ ನಮ್ಮತ್ತೆ, ನಮ್ಮ ಮಾವ, ಈ ಥರ ನಾವು ಈಗಲೂ ಮನೆಯಲ್ಲಿ ಸಂಖ್ಯೆ ಇಪ್ಪತ್ತೆರಡು ಜನ ಇದ್ದೇವೆ. ಅದರಲ್ಲಿ ಹದಿನೆಂಟು ಜನ ದೊಡ್ಡವರಿದ್ರೆ ಮಿಕ್ಕಿದೆಲ್ಲ ಮಕ್ಕಳು ಹಾಗೆ ಹೀಗೆ, ಮತ್ತು ಫಸ್ಟ್ ಟೈಮ್ ವೋಟರ್ಸು ಎಲ್ಲರೂ ಇದ್ದಾರೆ ನಮ್ಮ ಮನೆಯಲ್ಲಿ. ನಮ್ಮ ಮನೆಯಲ್ಲಿ ಎಲ್ಲರನ್ನೂ ನಾವು ಸಂಬಂಧದಿಂದಾನೇ ಕರೆಯೋದು. ಅಂತಂದ್ರೆ ಚಿಕ್ಕಮ್ಮನ ಚಿಕ್ಕಮ್ಮ ಅಂತಾನೆ ಕರಿತೀವಿ, ಅತ್ತೆನ ಅತ್ತೆ ಅಂತಾನೆ ಕರಿತೀವಿ, ಮಾವನ್ನ ಮಾವ ಅಂತಾನೆ ಕರಿತೀವಿ, ದೊಡ್ಡಪ್ಪನ ದೊಡ್ಡಪ್ಪ ಅಂತಾನೆ ಕರಿತೀವಿ. ಆ ನಮ್ಮ ಮನೆಯಲ್ಲಿ ಇದು ಮಾಡೋರು ಕೂಡ, ಕೆಲಸ ಮಾಡುವವರು ಸಹ ಅವರನ್ನು ಕೂಡ ನಮ್ಮ ನಾನು ಯಾವ ಯಾವತ್ತೂ ಯಾರನ್ನು ಹೆಸರಿಡಿದು ಕರೆದೇ ಇಲ್ಲ. ಅವ್ರು ಯಾರೇ ದೊಡ್ಡ ದೊಡ್ಡ ಸ್ಥಳದಲ್ಲಿ ನಿಂತಿರೋದು. ಯಾಕಂದ್ರೆ ನಾನು ಚಿಕ್ಕ ಮಗುವ ಇದ್ದಾಗಿಂದ ಕೂಡ ನನ್ನ ಮನೆಯಲ್ಲಿ ಆ, ಶಾರದಮ್ಮ ಅಂತ ಹೇಳಿ, ಅಂತಂದ್ರೆ ರಾಧಮ್ಮ ಮತ್ತೆ ಶಾರದಮ್ಮ ಇಬ್ಬರು ನಮ್ಮ ಮನೆಯಲ್ಲಿ ಆ, ಅಡಿಗೆಯನ್ನು ಮಾಡ್ತಾರೆ. ಅವರಿಬ್ಬರು.